ಓಂ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹುಕೇತುವೆ ಕುರ್ವಂತು ಸರ್ವೇ ಮಮ ಸುಪ್ರಭಾತಂ. ಓಂ ಶ್ರೀ ಗುರುಭ್ಯೋ ನಮಃ. ಹರಃ ಓಂ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ತಮಗೆಲ್ಲರಿಗೂ ಕೂಡ ಶುಕ್ರವಾರದ ಶುಭೋದಯ. ಪರಮಾತ್ಮ ಆಯುರಾರೋಗ್ಯ ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಬೇಡಿಕೊಳ್ತಾ ಈ ದಿನದ ಪಂಚಾಂಗ ಹಾಗೂ 12 ರಾಶಿಗಳ ಫಲಾನುಫಲಗಳು ಹೇಗಿರ್ತಕ್ಕಂಥದ್ದು ತಿಳ್ಕೊಳ್ತಕ್ಕಂಥ ಸಮಯ. ಭಾಳ ಮುಖ್ಯವಾಗಿ ನೀವು ನಿಮ್ಮ ದೇವರ ಕೋಣೆಗೆ ವಾಸ್ತುವಿನ ಪ್ರಕಾರ ನಾವು ನೋಡೋದಾದರೆ ಇವೆರಡು ಬಣ್ಣಗಳನ್ನು ಬಳಸಬೇಡಿ. ಇವೆರಡುಗಳನ್ನು ಬಳಸೋದ್ರಿಂದ ಅಲ್ಲ ದೇವರ ಶಕ್ತಿ ಕುಂದತಕ್ಕಂಥದ್ದಿರುತ್ತೆ. ಮನೆಯವರ ವಾತಾವರಣ ಮನಸ್ಥಿತಿಗಳು ಅಷ್ಟು ಉತ್ತಮವಾಗಿರೋದಿಲ್ಲ. ಒಂದು ರೀತಿಯಾಗಿ ಮಂಕು ಕವಿದ ವಾತಾವರಣ ಇರ್ತಕ್ಕಂಥದ್ದಿರುತ್ತೆ. ಭಾಳ ವಿಶೇಷವಾಗಿ ಇದು ಮೋಸ್ಟ್ ಪ್ರಾಬಬ್ಲಿ ಯಾರು ಬಳಸೋದಿಲ್ಲ. ಆದರೂ ಸಹಿತವಾಗಿ ನಿಮಗೆ ಈ ಒಂದು ಮುಖ್ಯ ಮಾಹಿತಿಯನ್ನು ನಾನು ಹೇಳ್ತೇನೆ. ನೋಡೋಣ ಇವತ್ತಿನ ದಿನ ಶುಕ್ರವಾರ ಯಾವ ರೀತಿ ಇರ್ತಕ್ಕಂಥದ್ದು. ಪಂಚಾಂಗವನ್ನು ಪಠಣೆ ಮಾಡೋಣ. ಚತುರ್ಥಿ ತಿಥಿ ಇರ್ತಕ್ಕಂಥದ್ದು, ಶುಕ್ಲಪಕ್ಷ, ವಜ್ರಯೋಗ, ವಾಣಿಜ್ಯ ಹಾಗೆ ವಿಷ್ಟೀಕರಣ ಇರ್ತಕ್ಕಂಥ ಸಮಯ. ಚಂದ್ರ ಧನಿಷ್ಠ ನಕ್ಷತ್ರ ಮಕರ ರಾಶಿಯಲ್ಲಿ ಸ್ಥಿತವಾಗಿದ್ದಾನೆ. ಇವತ್ತಿನ ಕಾಲಮಾನವನ್ನು ನಾವು ನೋಡೋದಾದರೆ ರಾಹುಕಾಲ ಬೆಳಗ್ಗೆ 11:01 ಮಧ್ಯಾಹ್ನ 12:26ವರೆಗೂ. ಯಮಗಂಡಕ ಕಾಲ ಮಧ್ಯಾಹ್ನ 3:16 4:41ವರೆಗೂ ಕೂಡ. ಹಾಗೆ ಗುಳಿಕ ಕಾಲವನ್ನು ವೀಕ್ಷಣೆಯನ್ನು ಮಾಡೋದಾದರೆ ಬೆಳಗ್ಗೆ 8:11 9:36ವರೆಗೂ ಕೂಡ. ಹಾಗೆ ಇವತ್ತಿನ ದುಷ್ಟ ಮುಹೂರ್ತವನ್ನು ನಾವು ವೀಕ್ಷಣೆ ಮಾಡೋದಾದರೆ ಬೆಳಗ್ಗೆ 9:18 10:01 ಕೂಡ. ಹಾಗೆ ಕಂಟಕ ಮೃತ್ಯುದೋಷ ಇರ್ತಕ್ಕಂಥದ್ದು ಸಹಿತವಾಗಿ 1:27 2:09ವರೆಗೂ ಉತ್ತಮ ಸಮಯವಿಲ್ಲ ಆ ಒಂದು ಪೀರಿಯಡ್. ಸ್ನೇಹಿತರೆ, ಧನಿಷ್ಠಾ ನಕ್ಷತ್ರದಲ್ಲಿ ಚಂದ್ರ ಸ್ಥಿತವಾಗಿದ್ದು ಮಕರ ರಾಶಿಯಲ್ಲಿ ಸ್ಥಿತವಾಗಿದ್ದಾನೆ. ನೋಡೋಣ ದ್ವಾದಶ ರಾಶಿಗಳ ಫಲಾನುಫಲಗಳು ಹೇಗಿರ್ತಕ್ಕಂಥ ವಿಚಾರಗಳನ್ನು ತಿಳ್ಕೊಳ್ಳೋಣ. ನೋಡಿ, ಮೊದಲು ಮಕರ ರಾಶಿಯಲ್ಲಿರ್ತಕ್ಕಂಥ ಚಂದ್ರ ದಶಮ ಸ್ಥಾನವನ್ನು, ಹಾಗೆ ಚಂದ್ರ ಅಂದರೆ ಹಾಗೆ ಕುಜ ಕೂತಿರ್ತಕ್ಕಂಥದ್ದು ಕಟಕ ರಾಶಿಯಲ್ಲಿ ನೀಚನಾಗಿ ವಕ್ರನಾಗಿದ್ದಾನೆ. ಆದರೂ ಸಹಿತವಾಗಿ ಮೊದಲು ವಿಚಾರವಾಗಿ ದ್ವಾದಶ ರಾಶಿಗಳ ಮೇಷರಾಶಿಯ ಫಲಾನುಫಲಗಳು ಹೇಗಿರ್ತಕ್ಕಂಥದ್ದು ತಿಳ್ಕೊಳ್ಳೋಣ. ನೋಡಿ, ಮೇಷರಾಶಿಯವರಿಗೆ ಒಂದು ರೀತಿಯಾಗಿ ಅಧಿಕಾರದ ಮನೋಭಾವ, ಸಿಂಹಾಸನದ ಯೋಗ ಅಂತ ಕೂಡ ನೋಡಿದ್ವಿ. ಈ ಒಂದು ರೀತಿಯ ಅನುಭವ ಭಾಳ ವಿಶೇಷವಾಗಿರ್ತಕ್ಕಂಥದ್ದು. ಚತುರ್ಥ ಭಾವದಲ್ಲಿರ್ತಕ್ಕಂಥದ್ದು ರೆಟ್ರೋಗ್ರೇಡ್ ಆಗಿದ್ದರು ತಮ್ಮ ಮನೆಯ ವಿಚಾರದಲ್ಲಿ, ಭೂಮಿಯ ವಿಚಾರದಲ್ಲಿ ನಿಮ್ಮ ಹೆಸರು ಕೀರ್ತಿ ಪ್ರತಿಷ್ಠೆಯಿಂದ ನಡೀತಕ್ಕಂಥ ಸನ್ನಿವೇಶಗಳು ಬರ್ತದೆ.
ಮನೆಯ ವಿಚಾರದಲ್ಲೂ ಅಷ್ಟೇ ತಮ್ಮ ಹೆಸರಿನಿಂದಲೇ ಅಭಿವೃದ್ಧಿ ಕಾರ್ಯಗಳು ನಡೀತಕ್ಕಂಥದ್ದು ಈ ದಿನ ತೋರಿಸ್ತದೆ. ಅಹಂ ಇರ್ತಕ್ಕಂಥ ದಿನ ಆದರೂ ಸಹಿತವಾಗಿ ನಿಮ್ಮ ಅಧಿಕಾರದ ಪ್ರಯೋಗದಿಂದ ಒಂದು ರೀತಿಯಾಗಿ ಸರ್ಕಾರದ ಕೆಲಸಗಳಾಗಿರ್ಬೋದು ಅಥವಾ ಮನೆಯ ವಿಚಾರದಲ್ಲಿ ಗೆಲುವನ್ನು ಸಾಧಿಸ್ತಕ್ಕಂಥದ್ದು ತೋರಿಸ್ತದೆ. ವಿದ್ಯಾರ್ಥಿಗಳಿಗೆ ಕೊಂಚ ಹಿನ್ನಡೆ ಆದರೂ ಸಹಿತವಾಗಿ ಶಿವನ ಧ್ಯಾನವನ್ನು ಮಾಡೋದ್ರಿಂದ ಉತ್ತಮವಾಗಿರ್ತಕ್ಕಂಥ ವಾತಾವರಣ ಬರ್ತದೆ, ಖಂಡಿತವಾಗಿ ಶುಭದಿದೆ. ಹಾಗೆ vrishabha rashi ಯವರ ವಿಚಾರಕ್ಕೆ ಬಂದಾಗ ಅನೇಕ ಬಾರಿಯ ಪ್ರಯತ್ನದ ಮೇರೆಗೆ ಒಂದು ಕಾರ್ಯಸಿದ್ಧಿ ಅಂತ ನೋಡಿದ್ವಿ. ಯಾವ ಕಾರ್ಯ ಆದರೂ ಆಗಿರ್ಬೋದು, ಹಲವಾರು ಪ್ರಯತ್ನಗಳನ್ನು ಮೇರೆಗೆ ಈ ದಿನ ಒಂದು ಸತಿ ಹೋಗ್ತೀರಾ ಕೆಲಸಗಳಾಗಲ್ಲ, ಇನ್ನೊಂದು ಸರಿ ಹೋಗ್ತೀರಾ ಕೆಲಸಗಳಾಗಲ್ಲ, ಇನ್ನೊಬ್ಬ ಬಾರಿ ಹೋಗಿದಾಗ ಮಾತ್ರ ಕೆಲಸಗಳೆಲ್ಲ ಆಗುತ್ತೆ. ಒಟ್ಟಾರೆಯಾಗಿ ಪ್ರಯತ್ನ ಪ್ರಯತ್ನ ಸೋಲಿಲ್ಲ, ಖಂಡಿತ ಗೆಲುವು ಇದೆ, ಒಳ್ಳೆಯದಾಗಲಿ. ಹಾಗೆ ಮಿಥುನ ರಾಶಿಯ ವಿಚಾರಕ್ಕೆ ಬಂದಾಗ ಮಿಥುನ ರಾಶಿಯವ್ರಿಗೂ ನೋಡಿ ಇವತ್ತು ವಿಪರೀತವಾದಂಥ ಕೋಪದ ವಾತಾವರಣ ಇರ್ತದೆ. ಅದರಿಂದ ಆರೋಗ್ಯದಲ್ಲಿ ಸಮಸ್ಯೆ ಬರ್ಬೋದು, ಅಥವಾ ಕುಟುಂಬದಲ್ಲಿ ಸಮಸ್ಯೆ ಬರ್ಬೋದು, ಅಥವಾ ಹಣಕಾಸಿನಲ್ಲಿ ಸಮಸ್ಯೆ ಬರ್ಬೋದು. ಇದ್ದಕ್ಕಿದ್ದಾಗೆ ಒಂದು ರೀತಿಯಾದಂಥ ಸಮಸ್ಯೆಗಳು ಕಾಡ್ತಕ್ಕಂಥ ಸನ್ನಿವೇಶಗಳು ಬರ್ತದೆ. ಇವತ್ತೂ ಸಹಿತವಾಗಿ ತಾವು ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಅತ್ಯಗತ್ಯ. ಅನರ್ಥಗಳನ್ನು ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ. ಯಾವುದೇ ಒಂದು ಸಂಬಂಧ ಆಗಿರ್ಬೋದು, ತಾವು ಕುಟುಂಬ ಮತ್ತೊಂದು ಯಾವುದೇ ಸಂಬಂಧದಲ್ಲಿ ತಾವು ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ. ಶಿವನಿಗೆ ಇವತ್ತೂ ಸಹಿತವಾಗಿ ತಾವು ಜಲಾಭಿಷೇಕವನ್ನು ಮಾಡಿ ಪ್ರಾರ್ಥನೆಯನ್ನು ಮಾಡ್ತಕ್ಕಂಥದ್ದು ಅತ್ಯಗತ್ಯ. ಹಾಗೆ ಕಟಕ ರಾಶಿಯ ವಿಚಾರಕ್ಕೆ ಬಂದಾಗ ಸ್ವಾರ್ಥ ಬುದ್ಧಿ ಇರ್ತಕ್ಕಂಥ ದಿನ. ಈ ಸ್ವಾರ್ಥ ಬುದ್ಧಿಯಿಂದ ತಾವು ಸಂಗಾತಿಯೊಟ್ಟಿಗೆ ಮನಸ್ತಾಪಗಳು ಬರ್ಬೋದು, ವ್ಯಾಪಾರ ವಹಿವಾಟುಗಳು ಸ್ವಲ್ಪ ಕೊಂಚ ಹಿನ್ನಡೆಯನ್ನು ತರ್ಬೋದು. ಇವೆಲ್ಲ ವಿಚಾರದಲ್ಲಿ ತಾವು ಎಚ್ಚರಿಕೆ. ವಿದ್ಯಾರ್ಥಿಗಳಿಗೂ ಹಿನ್ನಡೆ ಆಗ್ಬಹುದು. ತಾವು ತಮ್ಮ ಪ್ರಯತ್ನ ಮನಃಶುದ್ಧಿ ಇಟ್ಕೊಂಡು ಕೆಲಸ ಮಾಡಿದರೆ ಮಾತ್ರ ಈ ದಿನ ಯಶಸ್ಸನ್ನು ಕಾಣ್ತಕ್ಕಂಥದ್ದಿರುತ್ತೆ. ಸುಬ್ರಹ್ಮಣ್ಯನ ಆರಾಧನೆಯನ್ನು ಮಾಡ್ತಕ್ಕಂಥದ್ದು ಅಷ್ಟೇ ಮುಖ್ಯ. ಹಾಗೆ ಸಿಂಹರಾಶಿಯ ವಿಚಾರಕ್ಕೆ ಬಂದಾಗಲೂ ಸಿಂಹರಾಶಿಯವರಿಗೆ ನಾನು ಫಸ್ಟ್ ಹೇಳ್ತಕ್ಕಂಥದ್ದು ಆರೋಗ್ಯದ ವಿಚಾರದಲ್ಲಿ ಎಚ್ಚರಿಕೆ, ತಾಯಿಯ ವಿಚಾರದಲ್ಲೂ ಕೂಡ ಎಚ್ಚರಿಕೆ ಇರ್ತಕ್ಕಂಥದ್ದು ಭಾಳ ಮುಖ್ಯ. ನಷ್ಟದ ಭಾವ ಇದೆ ಜಾಸ್ತಿ, ಹಾಗಾಗಿ ಎಚ್ಚರ. ತಾವು ಪ್ರಯಾಣ ಮಾಡ್ತಿದ್ದೀರಾ, ಎಚ್ಚರವಾಗಿರಬೇಕಾಗಿರ್ತಕ್ಕಂಥದ್ದು ಅನಿವಾರ್ಯತೆ ಇದೆ. ತೊಗರಿ ಬೇಳೆಯನ್ನು ಈ ದಿನ ಆಂಜನೇಯನ ದೇವಸ್ಥಾನದಲ್ಲಿ ದಾನ ಕೊಡ್ತಕ್ಕಂಥದ್ದು ಅಷ್ಟೇ ಮುಖ್ಯ. ಹಾಗೆ ಕನ್ಯಾ ರಾಶಿ ವಿಚಾರಕ್ಕೆ ಬಂದಾಗ ಕನ್ಯಾ ರಾಶಿಯವರಿಗೆ ಇವತ್ತು ಲಾಭದಲ್ಲಿ ಕೊರತೆ ಏನಾಗೋದಿಲ್ಲ, ಸಾಧಾರಣವಾಗಿರ್ತಕ್ಕಂಥದ್ದಿರುತ್ತೆ. ಏನಾದರೂ ತಾವು ಕ್ರಿಯೇಟಿವ್ ಮೈಂಡ್, ಕ್ರಿಯೇಟಿವ್ ಒಂದು ಸ್ಥಾನದಲ್ಲಿದ್ದಾಗ ಅಲ್ಲಿ ಶುಭ ಇರ್ತಕ್ಕಂಥದ್ದಿರುತ್ತೆ. ಬಂಡವಾಳ ರಹಿತವಾಗಿರ್ತಕ್ಕಂಥ ಕೆಲಸಗಳು ಕನ್ಯಾ ರಾಶಿಗೆ ಯಶಸ್ಸನ್ನು ತಂದುಕೊಡುತ್ತೆ. ವಿದ್ಯಾರ್ಥಿಗಳಿಗೆ ಸ್ವಲ್ಪ ಸೋಂಬೇರಿತನ ಕಾಡ್ಬೋದು, ಅದು ಯಶಸ್ಸನ್ನು ಕೊಡ್ತಕ್ಕಂಥದ್ದಿರುತ್ತೆ. ಕುಟುಂಬ ಸೌಖ್ಯ ಇರ್ತಕ್ಕಂಥ ದಿನ ಕೂಡ ಆಗ್ತದೆ. ಹಾಗೆ ತುಲಾರಾಶಿ ವಿಚಾರಕ್ಕೆ ಬಂದಾಗಲ ಖಂಡಿತವಾಗಿ ತುಲಾರಾಶಿಗೆ ತಾವು ಪ್ರಯತ್ನದಿಂದ ಗೆಲುವನ್ನು ಸಾಧಿಸ್ತಕ್ಕಂಥ ದಿನ. ಮ್ಯಾಕ್ಸಿಮಮ್ ವ್ಯಾಪಾರ ವಹಿವಾಟುಗಳು ಪದೇ ಪದೇ ತಾವು ಸೋಲಿಸ್ತಿದ್ದೀವಿ, ನಾವು ಯಾಕೋ ಆ ಥರ ಮೂಡಿಲ್ಲ ಅಂದಾಗಲೂ ತಾವು ತುಲಾರಾಶಿಯವರು ಪ್ರಯತ್ನದ ಮೇರೆಗೆ ಗೆಲುವನ್ನು ಸಾಧಿಸ್ತೀರಾ. ಆಕ್ಟಿವ್ ಆಗಿರೋದಕ್ಕೋಸ್ಕರ ಸ್ನಾನ ಮಾಡ್ತಕ್ಕಂಥವರಿಗೆ ಶುದ್ಧ ಕುಂಕುಮವನ್ನು ಹಾಕಿ ಸ್ನಾನವನ್ನು ಮಾಡಿ ಓಂ ಅಂ ಹನುಮತೇ ನಮಃ ಈ ಮಂತ್ರಗಳನ್ನು ಹೇಳ್ತಕ್ಕಂಥ ಕೆಲಸ ಮಾಡಿ ಶುಭ ಆಗ್ಬಿಡ್ತದೆ. ಹಾಗೆ ವೃಶ್ಚಿಕ ರಾಶಿಯವರ ಈ ದಿನ ಫಲಾಫಲ ಸೋಂಬೇರಿತನ ಕಾಡಬಹುದು. ಇದರಿಂದ ಸ್ವಲ್ಪ ಮಟ್ಟಿಗೆ ನಿಮ್ಮ ಕಾರ್ಯ ವಿಳಂಬತೆಯನ್ನು ತೋರಿಸ್ಬೋದು. ಹಾಗೆ ಮನಸ್ಥಿತಿ ಅಷ್ಟು ಪರಿಶುದ್ಧತೆ ಇಟ್ಕೊಳ್ಳದಲ್ಲೇ ಇರತಕ್ಕಂಥ ಸನ್ನಿವೇಶಗಳು ಬರ್ಬೋದು. ಅನುಮಾನದ ದೃಷ್ಟಿಗಳು ಕೂಡ ಖಂಡಿತ ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ. ತಾವು ವೃಶ್ಚಿಕ ರಾಶಿಯಲ್ಲಿರ್ತಕ್ಕಂಥವರು ಆಕ್ಟಿವ್ನೆಸ್ ಇದ್ದರೆ ಈ ದಿನ ನಿಮ್ಮಷ್ಟು ಭಾಗ್ಯಶಾಲಿಗಳು ಯಾರೂ ಆಗೋದಿಲ್ಲ. ಸಾಧ್ಯವಾದಷ್ಟು ಈ ದಿನ ಹನುಮಾನ್ ಚಾಲೀಸವನ್ನು ಪಠನೆ ಮಾಡಿ ಅದ್ಭುತವಾಗಿರ್ತಕ್ಕಂಥ ದಿನದಗಳಲ್ಲೊಂದಾಗ್ತದೆ. ಹಾಗೆ ಧನುರಾಶಿಯ ವಿಚಾರಕ್ಕೆ ಬಂದಾಗ ನೋಡಿ, ಡಿಬೇಟಿಂಗ್ ನೇಚರ್ನ ಕಡಿಮೆ ಮಾಡಿ, ಸುಮ್ಮನೆ ಅನ್ನೆಸೆಸರಿ ಯಾರೊಟ್ಟಿಗೂ ವಾದ ವಿವಾದಗಳಲ್ಲಿ ತೊಡಗೋದಕ್ಕೆ ಬೇಡ. ಅದರಲ್ಲೂ ವಿಶೇಷವಾಗಿ ಕುಟುಂಬದಲ್ಲಿ ಏನಾದರೂ ವ್ಯಾಜ್ಯಗಳನ್ನು ಮಾಡಿಕೊಂಡ್ರೆ ಸಮಸ್ಯೆ ಆಗ್ತಕ್ಕಂಥ ದಿನ. ಕೆಂಪು ಕಲ್ ಸಕ್ಕರೆಯನ್ನು ಈ ದಿನ ನಿಮ್ಮ ಕೊಲೀಗ್ಸ್ ಅಥವಾ ಸ್ನೇಹಿತರಿಗೋ ಮತ್ತೊಂದಕ್ಕೋ ಯಾರಿಗಾದರೂ ಕೊಡ್ತಕ್ಕಂಥ ಕೆಲಸ ಮಾಡಿ, ಏನಾದರೂ ಆ ಥರದ ಸಮಸ್ಯೆಗಳು ಕಡಿಮೆ ಆಗುತ್ತೆ. ಹಾಗೆ makara rashi ವಿಚಾರಕ್ಕೆ ಬಂದಾಗ ಸಂಗಾತಿಯೊಟ್ಟಿಗೆ ವಾಗ್ವಾದ, ಮನಸ್ತಾಪಗಳು ತುಂಬ ಜಾಸ್ತಿ ತೋರಿಸ್ತಾ ಇದೆ ಈ ದಿನ. ಹಾಗಾಗಿ ಎಚ್ಚರಿಕೆಯನ್ನು ವಹಿಸ್ಕೋಬೇಕಾಗುತ್ತೆ. ವ್ಯಾಪಾರ ವಹಿವಾಟುಗಳು ಸಾಧಾರಣವಾಗಿದ್ದರೂ ಅದರಲ್ಲಿ ತೊಂದರೆಗಳೇನು ಕಾಣಿಸ್ತಾ ಇಲ್ಲ. ಕೆಲವೊಂದು ಅವಮಾನಗಳನ್ನು ಎದುರಿಸ್ತಕ್ಕಂಥ ಸನ್ನಿವೇಶಗಳು ಬರೋದ್ರಿಂದ ಸುಬ್ರಹ್ಮಣ್ಯನ ಆರಾಧನೆಯನ್ನು ಮಾಡ್ಕೊಳ್ಳಿ. ವಿದ್ಯಾರ್ಥಿಗಳು ಕೂಡ ಓವರ್ ಕಾನ್ಫಿಡೆಂಟ್ ಬೇಡ, ಖಂಡಿತವಾಗಿ ಅದರ ಬಗ್ಗೆ ತಾವು ಅಂದರೆ ಆತ್ಮಾವಲೋಕನವನ್ನು ಮಾಡ್ಕೊಳ್ತಕ್ಕಂಥದ್ದು. ಏನಾದರೂ ಎಕ್ಸಾಮ್ಸ್ ಟೆಸ್ಟ್ ಇದ್ದರೆ ನಾನು ಮಾಡೇ ಮಾಡ್ತೀನಿ ಅಂತಕ್ಕಂಥದ್ದು ಬೇಡ. ಸೊ ಅದ್ರ ಬಗ್ಗೆ ಸ್ವಲ್ಪ ರಿವೈಸ್ ಮಾಡ್ತಕ್ಕಂಥದ್ದು ಭಾಳ ಮುಖ್ಯ ಆಗ್ತದೆ ಮಕರ ರಾಶಿಯಲ್ಲಿ ವಿದ್ಯಾರ್ಥಿಗಳಿಗೆ. ಕುಟುಂಬ ವಿಚಾರದಲ್ಲಿ ಎಚ್ಚರಿಕೆ, ನಾನೀಗಾಗಲೇ ಹೇಳಿದಾಗೆ ಸಾಧ್ಯವಾದಷ್ಟು ನೀವು ಸಹಿತವಾಗಿ ಓಂ ಅಂ ಅಂಗಾರಕಾಯ ನಮಃ ಈ ಮಂತ್ರವನ್ನು ಚಾಂಟ್ ಮಾಡಿ. ಸಾಧ್ಯವಾದರೆ ನೀವು ಸಹಿತವಾಗಿ ಆಂಜನೇಯನ ದೇವಸ್ಥಾನ ಅಥವಾ ರಾಯರ ದೇವಸ್ಥಾನವನ್ನು ಭೇಟಿ ಮಾಡ್ತಕ್ಕಂಥದ್ದು ಅಷ್ಟೇ ಮುಖ್ಯ. ಕುಂಭರಾಶಿಯ ವಿಚಾರಕ್ಕೆ ಬಂದಾಗ ಆರೋಗ್ಯದಲ್ಲಿ ಎಚ್ಚರಿಕೆ, ದುಡುಕಿನ ನಿರ್ಧಾರಗಳು ಕೊಂಚ ಸಮಸ್ಯೆಯನ್ನು ತರಬಹುದು. ಕೆಲಸದಲ್ಲಿ ಸ್ವಲ್ಪ ಮಟ್ಟಿಗೆ ಸಮಸ್ಯೆದಾಯಕವಾಗಿರ್ತಕ್ಕಂಥ ಪ್ರವೃತ್ತಿ ಬರ್ಬೋದು. ಇವತ್ತು ಕುಂಭರಾಶಿಯವರಿಗೆ ಆರೋಗ್ಯದ ಬಗ್ಗೆ ಎಚ್ಚರ, ಒತ್ತಡವನ್ನು ತಗೊಳ್ಳಿಕ್ಕೆ ಹೋಗಬೇಡಿ. ಖಂಡಿತ ಸಮಾಧಾನದಿಂದ ವರ್ತನೆ ನಿಮಗೆ ಶುಭವನ್ನು ತರ್ತದೆ. ಸಾಧ್ಯವಾದಷ್ಟು ಶಿವ ಶಿವ ಸುಬ್ರಹ್ಮಣ್ಯ, ಹರ ಹರ ಸುಬ್ರಹ್ಮಣ್ಯ ಈ ಮಂತ್ರಗಳು ನಿಮಗೆ ಶುಭವನ್ನು ತರ್ತದೆ. ಕೊನೆಯದಾಗಿ meena rashi ನೋಡಿ, meena rashi ಈ ದಿನ ಸ್ವಲ್ಪ ಮಟ್ಟಿಗೆ ನಿಮಗೆ ನಷ್ಟದ ಭಾವ ಕಡಿಮೆಯಾಗಿ ಸ್ವಲ್ಪ ಮಟ್ಟಿಗೆ ಲಾಭಸ್ಥಾನ ಇರ್ತಕ್ಕಂಥದ್ದು ನಾವು ನೋಡಿದ್ವಿ. ಸ್ವಲ್ಪ ಲೇಸಿನೆಸ್ ಕಾಡಬಹುದು, ಕ್ರಿಯೇಟಿವ್ ಮೈಂಡ್ ಕಡಿಮೆ ಆಗ್ಬೋದು, ಆದರೆ ಸ್ಪೋರ್ಟಿವ್ನೆಸ್ ಜಾಸ್ತಿ ಇರ್ತಕ್ಕಂಥದ್ದು ಇರುತ್ತೆ. ಆ ಸ್ಪೋರ್ಟಿವ್ನೆಸ್ಸಿಂದ ಗೆಲ್ಲುವ ಸಾಧ್ಯತೆ ಇರ್ತದೆ. ಸಾಧ್ಯವಾದಷ್ಟು ಇವತ್ತೇನಾದರೂ ತಾವು ತಮ್ಮ ಸಂಗಾತಿಯೊಟ್ಟಿಗೆ ಪ್ರೀತಿಯ ಮನೋಭಾವ ಅಥವಾ ನಿಮ್ಮ ಯಾರಾದರೂ ಒಂದು ಪ್ರೀತಿಸ್ತಕ್ಕಂಥವ್ರಿಗೆ ಒಳ್ಳೆಯ ಒಂದು ಮಾತುಕತೆಯಲ್ಲಿ ಡಿಸ್ಕಷನ್ಸ್ ಆಗಬೇಕು, ಒಂದು ಏನಾದರೂ ಇರಬೇಕು ಅಂತಕ್ಕಂಥದ್ದನ್ನು ಸ್ವಲ್ಪ ತಪ್ಪಿಸಿ ಇವತ್ತು ಸಣ್ಣ ಪುಟ್ಟ ಮನಸ್ತಾಪಗಳು ಕಾಡ್ತಕ್ಕಂಥ ಸನ್ನಿವೇಶಗಳು ಬರ್ಬೋದು. ಹಾಗಾಗಿ ಸಾಧ್ಯವಾದಷ್ಟು ಯಾವುದೇ ಕಾರ್ಯಗಳನ್ನು ತಾವು ಮಾಡಬೇಕಾದ್ರೆ ಅಥವಾ ಬಂಡವಾಳವನ್ನು ಹಾಕ್ತಾ ಇದ್ದೀವಿ ಇದೆ ಅಂದಾಗ ಸ್ವಲ್ಪ ಯೋಚನೆ ಮಾಡಾಕ್ತಕ್ಕಂಥದ್ದು ಭಾಳ ಮುಖ್ಯ. ಖಂಡಿತ ಮಿಕ್ಕ ವಿಚಾರದಲ್ಲಿ ಸಾಧಾರಣವಾಗಿರ್ತಕ್ಕಂಥ ಲಾಭ ಮೀನರಾಶಿಯಾಗಿರ್ತಕ್ಕಂಥದ್ದು ನಾವು ನೋಡಲಿ. ಇಷ್ಟು ದ್ವಾದಶ ರಾಶಿಗಳ ಫಲಾನುಫಲಗಳು. ಸ್ನೇಹಿತರೆ, ಭಾಳ ಮುಖ್ಯವಾಗಿ ನಾನು ಹೇಳ್ತಕ್ಕಂಥ ವಿಚಾರ, ನೀವು ಒಂದು ವಾಸ್ತುವಿನ ಪ್ರಕಾರ ದೇವರ ಕೋಣೆ ಅಂತ ನೋಡಿದ್ವಿ. ಅಲ್ಲಿ ಆದಷ್ಟು ಕಪ್ಪು ಬಣ್ಣವನ್ನು ತಪ್ಪಿಸಿ, ಜೊತೆಗೆ ಹಸಿರು ಬಣ್ಣ, ಹಸಿರು ಗ್ರೀನ್ ಕಲರನ್ನು ತಪ್ಪಿಸ್ತಕ್ಕಂಥ ಕೆಲಸ ಮಾಡಿ. ಯೂಶಲಿ ಈ ಥರದ್ದು ಯಾರೂ ಮಾಡಲ್ಲ. ಅದು ಗ್ರೀನ್ ಮಾರ್ಬಲ್ ಹಾಕಿರ್ಬೋದು, ಗ್ರೀನ್ ಪಾಚಿ ಕಲರ್ ಮಾರ್ಬಲ್ ಹಾಕಿರ್ಬೋದು, ಅದು ಬ್ಲ್ಯಾಕು ಸ್ವಲ್ಪ ಮಟ್ಟಿಗೆ ಬ್ಲ್ಯಾಕ್ ಹೈಲೈಟ್ ಮಾಡ್ತಕ್ಕಂಥ ಮಾರ್ಬಲ್ಸ್ ಹಾಕಿರ್ಬೋದು. ಆ ಥರದ ವಿಚಾರಗಳನ್ನು ತಪ್ಪಿಸ್ತಕ್ಕಂಥ ಕೆಲಸ ಮಾಡಿ. ಈ ಥರದ ಒಂದು ಬಣ್ಣಗಳನ್ನು ಇರ್ತಕ್ಕಂಥ ತಾವು ಅಂದರೆ ನೀವು ಮಾರ್ಬಲ್ಸು ಮತ್ತೊಂದು ಹಾಕಿದ್ರೆ ಖಂಡಿತವಾಗಿ ಅಲ್ಲಿ ದೇವರ ಒಂದು ವಿಚಾರದಲ್ಲಿ, ಮನೆಯ ವಿಚಾರದಲ್ಲಿ ಮನಸ್ತಾಪಗಳು ಬರ್ಬೋದು, ಅಶಾಂತಿಗಳು ಕಾಡ್ಬೋದು, ದೇವರ ಆಶೀರ್ವಾದ ಮನೆಗೆ ಕಡಿಮೆ ಆಗ್ತಕ್ಕಂಥ ಸನ್ನಿವೇಶಗಳು ಬರ್ಬೋದು. ಇವೆಲ್ಲ ವಿಚಾರಗಳನ್ನು ತಾವು ಗಮನದಲ್ಲಿಟ್ಕೊಂಡು ತಮ್ಮ ದೇವರ ಕೋಣೆಯನ್ನು ಸರಿಯಾದಂಥ ರೀತಿಯಲ್ಲಿ ಅಂದರೆ ಮಾಡ್ಕೊಳ್ತಕ್ಕಂಥದ್ದು ಅಷ್ಟೇ ಮುಖ್ಯ ಆಗುತ್ತೆ. ಈ ಒಂದು ವಿಚಾರ ತಮಗೆಲ್ಲರಿಗೂ ಇಷ್ಟ ಆಗಿದರೆ ಖಂಡಿತ ಕಾಮೆಂಟ್ ಮಾಡ್ತಾ ನಿಮ್ಮ ವಿಚಾರಗಳನ್ನು ತಿಳಿಸಿ. ಜೊತೆಗೆ ನಮ್ಮ ಚಾನಲನ್ನು ಇನ್ನೂ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.